ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಸಿಲಿಂಡರಿಂದ ಕೈ ಕೊಟ್ಬಿಟ್ರು. ಸಿಲಿಂಡ್ರ್ ಅವತ್ತು ಖಾಲಿ ಆಗಿತ್ತು ಗ್ಯಾಸ್ ಬಂದು. ಸೊ ಅದಕ್ಕೋಸ್ಕರ ಆಳು ಬೇರೆ ಬಂದಿದ್ದರು, ಅಂದರೆ ಹೊಲ ಕೊಯ್ಲಿಕ್ಕೆ, ಶುಂಠಿ ಹಾಕಲಿಕ್ಕೆ ಅಂತ ಎಲ್ಲ ಆಳು ಬಂದಿದ್ದರು. ಅವ್ರಿಗೆಲ್ಲ ತಿಂಡಿ ಮಾಡಬೇಕಿತ್ತು. ಆಲ್ರೆಡಿ ಟೈಮ್ ಆಗಿತ್ತು, ಆಲ್ರೆಡಿ ಒಂಬತ್ತು ಮೂವತ್ತಾಗಿತ್ತು. ನಾನು ಆ ಟೈಮ್ನಲ್ಲಿ ತರಕಾರಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಗ್ಯಾಸ್ ಆನ್ ಮಾಡ್ತೀನಿ, ಗ್ಯಾಸ್ ಖಾಲಿ. ಸೊ ಇವತ್ತು ಕೈ ಕೊಡ್ತು ಕೆಲಸ ಅಂತ ಗೊತ್ತಾದ ಮೇಲೆ ಬೇರೆ ಕೆಲಸ ಬೇರೆ ಏನು ಮಾಡೋ ಹಾಗೆ ಇರಲಿಲ್ಲ. ಯಾಕಂದರೆ ಆಳು ಬಂದಿದ್ದಾರೆ, ಅವರಿಗೆ ತಿಂಡಿ ಕೊಡಲೇಬೇಕಾಗಿದ್ದರಿಂದ. ನಾನು ಧರ್ಮಸ್ಥಳ ಸಂಘದ ಪ್ರತಿನಿಧಿಯಾಗಿ ಸೇರಿಕೊಂಡಿರೋದ್ರಿಂದ ನಾನು ಧರ್ಮಸ್ಥಳ ಸಂಘದ ಕಡೆಯಿಂದ ಒಂದು ಒಲೆ ತಗೊಂಡಿದ್ವಿ. ಎರಡೂವರೆ ಸಾವಿರ ಕೊಟ್ಟು ಒಲೆನ. ಚಿಕ್ಕ ಚಿಕ್ಕ ಕಟ್ಟಿಗೆಗಳನ್ನ ಹಾಕಿದರೆ ಸಾಕು, ಸಿಕ್ಕಾಪಟ್ಟೆ ಫಾಸ್ಟಾಗಿ ಗ್ಯಾ ಸಿಲಿಂಡರ್ಗಿನ್ನ ಗೆಲೆ ಸಿಲಿಂಡರ್ ಗ್ಯಾಸ್ಗಿನ್ನ ಸ್ಪೀಡಾಗಿ ಉರಿಯುತ್ತೆ ಒಲೆ, ಅಷ್ಟು ಚೆನ್ನಾಗಿ ಬರ್ತೈತೆ ಒಲೆ. ಆದ್ದರಿಂದ ನಾನು ಅಡುಗೆ ಮಾಡ್ತಾಯಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಬೇಗ ಅಡುಗೆ ಆಗ್ತಾಯಿದೆ ಅಂತ. ಸೊ ನಾನಿವಾಗ ಆ ಒಲೆನೇ ಕಚ್ಕೊಂಡು ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಸ ಇನ್ನೇನು ಮಾಡೋ ಹಾಗಿರಲಿಲ್ಲ, ಅದನ್ನೇ ಕಚ್ಚೋಣ ಅಂತ ಆ ಒಲೆನೇ ಕಚ್ಕೊಂಡು ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ನಾನೊಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ ಇಷ್ಟನ್ನು ಹಾಕಿ ಒಗ್ಗರಣೆಯಲ್ಲಿ ಬಾಡಿಸ್ತಾ ಇದ್ದೀನಿ. ಸೊ ಇದೆಲ್ಲ ಬಾಡಿಸಿದ ನಂತರ ನಾನು ಅದಕ್ಕೆ ಸ್ವಲ್ಪ ಒಂದು ಎರಡು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಫುಲ್ ಹಣ್ಣಾಗಿರಲಿಲ್ಲ, ಸ್ವಲ್ಪ ಅರ್ಧಂಬರ್ಧ ಹಣ್ಣಾಗಿತ್ತು. ಸೊ ಪರವಾಗಿಲ್ಲ, ಹುಳಿ ಬಂದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅದನ್ನೇ ಆ್ಯಡ್ ಮಾಡಿದ್ದೀನಿ. ಎಲ್ಲರೂ ನಾವೆಲ್ಲ ಏನು ಮಾಡ್ತೇವೆ ಅಂದರೆ ಒಂದೊಂದೇ ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಹಳ್ಳಿ ಕಡೆ ಅಂದರೆ ಸಿಮೆಂಟಿಂದ ಮಾಡಿರುವಂಥ ಒಲೆ ಇರುತ್ತೆ. ಬಟ್ ಸಿಟಿನಲ್ಲಿ ಏನಂದರೆ ಬರೀ ಸಿಲಿಂಡ್ರು, ಗ್ಯಾಸ್ ಸ್ಟವ್ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಆಪ್ಷನ್ ಇರೋದಿಲ್ಲ. ಸೊ ನಾವು ಮಾಡೋದು ಇದೇ ಮೊದಲನೇ ತಪ್ಪು. ಯಾಕೋಸ್ಕರ ಯಾಕಂದರೆ ಎಲ್ಲ ಟೈಮ್ನಲ್ಲೂ ಒಂದು ಮೇಲೆ ಡಿಪೆಂಡ್ ಆಗೋದು ತಪ್ಪು. ಸೊ ಇವತ್ತಿನ ಪರಿಸ್ಥಿತಿ ನೋಡಿ ನನಗೆ ಅನ್ನಿಸ್ತು, ಒಂದಲ್ಲ ಇನ್ನೊಂದು ಆಪ್ಷನ್ ಕೂಡ ಇರಬೇಕು ಅಂತ ಗೊತ್ತಾಯಿತು. ಸೊ ಇವಾಗ ನಾನು ಟೊಮೆಟೊ ಹಣ್ಣನ್ನು ಸ್ವಲ್ಪ ಬಾಡಿಸಿದ ನಂತರ ಅದಕ್ಕೇ ಸಬ್ಸಿಗೆ ಮತ್ತು ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಆಲೂಗೆಡ್ಡೆ ಕೂಡ ಕಟ್ ಮಾಡಿದ್ದೆ, ಅದನ್ನು ಕೂಡ ತೊಳೆದು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಇಷ್ಟನ್ನು ಕೂಡ ನಾನು ಒಗ್ಗರಣೆಯಲ್ಲಿ ನೀಟಾಗಿ ಬೇಯಿಸ್ಕೊತೀನಿ. ಯಾಕಂದರೆ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಎರಡೂ ಕೂಡ ಏನಂದರೆ ಒಗ್ಗರಣೆಯಲ್ಲಿ ಬೆಂದ್ರೇ ಅದು ಸೊಪ್ಪಿನ ಸ ಪಲಾವಿಗೆ ಟೇಸ್ಟ್ ಕೊಡೋ ಅಂಥದ್ದು. ಸೊ ನಾನು ಅಂದ್ಕೊಂಡಿದ್ದೆ ಗ್ಯಾಸ್ ಆನ್ ಮಾಡಿ ಸ್ವಲ್ಪ ತರಕಾರಿ ಪಲ್ಯ ಮಾಡಿ ರೊಟ್ಟಿ ಹಾಕುವ ಅಂತ. ಬಟ್ಟು ಗ್ಯಾಸ್ ಖಾಲಿಯಾಗಿರೋದ್ರಿಂದ ಒಲೆಯಲ್ಲಿ ನಾನು ಅದೇ ಐಟಮ್ ಹಾಕಿ ಪಲಾವ್ ಮಾಡುವ ಅಂತ ಮಾಡಿದೆ. ಸೊ ಈಗ ನಾನು ಹಸಿ ಅವರೆಕಾಳಿನ ಎಳೆದು ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ತೊಳೆದು ಹಾಕೊತಾ ಇದ್ದೀನಿ, ಅವರೆಕಾಳನ್ನು ಕೂಡ.
ತೊಳೆದು ಹಾಕ್ಕೊಂಡು ಅದನ್ನು ಕೂಡ ಒಗ್ಗರಣೆಯಲ್ಲಿ ನೀಟಾಗಿ ಸ್ವಲ್ಪ ಮಸಾಲೆ ಎಲ್ಲ ಹಿಡ್ಕೊಳ್ಳೋ ಥರ ನೀಟಾಗಿ ಬೇಯಿಸ್ಕೋಬೇಕು. ನಾನು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಆಗಿತ್ತು, ನಮ್ಮ ಮಾವನವರು ಇನ್ನೂ ತಿಂಡಿ ಆಗಿಲ್ಲ, ತಗೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ರು. ನಾನು ಹೇಳಿದೆ ತಿಂಡಿ ನಾನು ತಗೊಂಡು ಬರ್ತೇನೆ ಮಾಡಿಕೊಂಡು, ನೀವು ಹೋಗಿರಿ ಅಂತ. ಸೊ ಎಲ್ಲರೂ ಕೂಡ ಹೋಗಿದ್ರು ಹೊಲ್ದ ಹತ್ರ ಆಲ್ರೆಡಿ. ಆಳು ಬಂದಿದ್ರಲ್ಲ, ಸೊ ಅಂದರೆ ಅವ್ರ ಜೊತೆನೇ ಇದ್ದರೆ ಕೆಲಸ ಮಾಡ್ತಾರೆ, ಇಲ್ಲ ಅಂದರೆ ಏನು ಮಾಡ್ತಾರೆ ಅಂದರೆ ಅವ್ರು ಬರೋ ತನಕ ವೆಯ್ಟ್ ಮಾಡೋಣ ಅಂತ ಸುಮ್ಮನೆ ಕೂತ್ಕೊಂಡು ಬೇಕೋ ಬೇಡವೋ ಅನ್ನೋ ಥರ ಟೈಮ್ ಪಾಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಒಂದು ಜವಾಬ್ದಾರಿಯಿಂದ ನಾವಿದ್ದರೆ ಅವರು ಕೂಡ ಫಾಸ್ಟಾಗಿ ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಾನು ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೆ. ಸೊ ಈ ಟೈಮ್ನಲ್ಲಿ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಅರಿಶಿನ ಪುಡಿ, ಸೊ ಹಾಗೆಯೇ ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಕುದಿ ಬರೋ ತನಕನೂ ಬಿಡಬೇಕು. ನಂತರ ನಾವು ಒಂದು ಇದಕ್ಕೆ ಅಕ್ಕಿನ ತೊಳೆದು ಹಾಕ್ಕೊಂಡ್ರೆ ಟೇಸ್ಟು. ಆಗೆಲ್ಲ ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ ಒಲೆನಲ್ಲಿ ಅಡುಗೆ ಮಾಡ್ತಾಯಿದ್ರು. ಒಲೆಯಲ್ಲಿ ನಾನು ಕೂಡ ನನ್ನ ಮದುವೆಗೆ ಮುಂಚೆ ನಮ್ಮ ಮನೇಲೂ ಕೂಡ ನಮ್ಮ ತಾಯಿ ಮನೇಲಿ ಒಲೆಯಲ್ಲೇ ಅಡುಗೆ ಮಾಡ್ತಾಯಿದ್ದಿದ್ದು. ಅವಾಗ ಯಾರೂ ಸಿಲಿಂಡ್ರ್ ಯೂಸ್ ಮಾಡ್ತಾ ಇರಲಿಲ್ಲ ನಮ್ಮೂರ ಸೈಡಲ್ಲಿ. ಹಾಗಾಗಿ ನಾನು ಒಲೆಯಲ್ಲೇ ಮಾಡ್ತಾಯಿದ್ದಿದ್ದು. ಆ ಟೇಸ್ಟ್ ಈಗ ಸಿಲಿಂಡ್ರ್ನಲ್ಲಿ ನಾವು ಯಾವುದೇ ಮಸಾಲ ಪೌಡ್ರಾಗಲಿ ಈಗ ಟೇಸ್ಟಿಂಗ್ ಪೌಡ್ರಾಗಲಿ ಯೂಸ್ ಮಾಡಿದರೂ ಆ ಟೇಸ್ಟ್ ಬರಲ್ಲ ಬಿಡಿ. ಬಟ್ ನನಗೆ ಇವತ್ತು ಆ ಟೇಸ್ಟನ್ನ ನಾನು ಒಲೆಯಲ್ಲಿ ಪಲಾವ್ ಮಾಡಿದಾಗ ಬಂದಿತ್ತು ಆ ಟೇಸ್ಟು. ಯಾಕಂದರೆ ಹಳ್ಳಿ ಜನ ಸುಮ್ಮನೆ ಹೇಳೋದು, ಆಗಿನ ಹಿಂದೆ ಇದ್ದವರೆಲ್ಲ ಸುಮ್ಮನೆ ಹೇಳೋದಿಲ್ಲ, ಒಲೆನಲ್ಲಿ ಮಾಡಿದರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಒಲೆಯಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಯಾವುದೇ ಪ ಇದನ್ನು ಯೂಸ್ ಮಾಡಲ್ಲ, ಗರಂ ಮಸಾಲ ಅಥವಾ ಟೇಸ್ಟಿಂಗ್ ಪೌಡ್ರು ಏನೂ ಯೂಸ್ ಮಾಡಲ್ಲ. ನ್ಯಾಚುರಲ್ ಆಗಿ ಕಟ್ಟಿಗೆಗಳಿಂದ ಹಾಕಿ ಮಾಡೋವಂಥದ್ದು. ಸೊ ಹಾಗಾಗಿ ಟೇಸ್ಟು ಕೂಡ ಸೂಪರ್ ಇರುತ್ತೆ ಮತ್ತು ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನಾನು ಕೂಡ ಅದನ್ನೇ ರೀತಿ ಟ್ರೈ ಮಾಡಬೇಕಾಗಿ ಬಂತು. ಯಾಕಂದರೆ ಆಲ್ರೆಡಿ ನಾನು ಇನ್ನೂ ಸಿಲಿಂಡ್ರ್ ತಂದು ನಾನು ಅದು ಫಿಟ್ ಮಾಡಿಕೊಂಡು ಮತ್ತೆ ಅದರಲ್ಲಿ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ಆಗೋಗ್ತಾಯಿತ್ತು. ನಾನು ತಿಂಡಿ ಟೈಮಿಗೆ ಅವ್ರಿಗಂತೂ ತಿಂಡಿ ಕೊಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಒಲೆನೇ ಕಿಚ್ಕೊಂಡು ಮಾಡಿದೆ. ನನಗೆ ಅಭ್ಯಾಸ ಇದೆ, ಯಾಕಂದರೆ ಮುಂಚೆ ಎಲ್ಲ ನಮ್ಮ ಅಮ್ಮನ ಮನೆಯಲ್ಲೆಲ್ಲ ನಾನು ಒಲೆಯಲ್ಲೇ ಮಾಡ್ತಾಯಿರೋದು. ಸೊ ಏನಾದರೂ ಜಾಸ್ತಿ ಜನ ಬಂದರು ಆ ಟೈಮಲ್ಲಿ ರೊಟ್ಟಿ ಹಾಕಬೇಕು ಅಥವಾ ಜಾಸ್ತಿ ಜಾಸ್ತಿ ಅಡುಗೆ ಮಾಡಬೇಕು ಅನ್ನೋ ಟೈಮ್ನಲ್ಲಿ ನಾನು ಒಲೆನ ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ಅಂತಲೇ ನಾನು ಸಂಘದ ಕಡೆಯಿಂದ ಒಂದು ಒಲೆನ ತೆಗೆದಿಟ್ಕೊಂಡಿದ್ದೀನಿ. ಅದರಲ್ಲೇ ನಾನು ಅಡುಗೆ ಸ್ಟಾರ್ಟ್ ಮಾಡಿದೆ. ಈ ಟೈಮ್ನಲ್ಲಿ ನೀರು ಕುದಿ ಬರಲಿ ಅನ್ನೋದಕ್ಕೋಸ್ಕರ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇ ಇದು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಒಲೆ ಎಷ್ಟು ಫಾಸ್ಟಾಗಿ ಉರಿತಾರೆ ಅಂತ.
ನಾನು ಅಡುಗೆ ನಿಜ ಹೇಳಬೇಕು ಅಂದರೆ ಅಡುಗೆ ಸ್ಟಾರ್ಟ್ ಮಾಡಿ ನಾನು ಎಲ್ಲ ಹಾಕ್ಕೊಂಡು ಒಂದು ಮೂವತ್ತರಿಂದ ನಲವತ್ತೊಂದು ನಿಮಿಷದೊಳಗಡೆ ನನ್ನ ಪಲಾವ್ ರೆಡಿಯಾಗಿತ್ತು. ಸೊ ಅಷ್ಟೊಂದು ನಿಮಿಷ ಬೇಕಾ ಅಂತ ಅನ್ಕೋತೀರಿ, ಯಾಕಂದರೆ ಕುಕ್ಕರ್ನಲ್ಲಿ ಸಡನ್ಲಿ ಎಲ್ಲನೂ ಹೆಚ್ಚಿ ಕುಕ್ಕರ್ನಲ್ಲಿ ಒಂದೇ ಸಲ ಹಾಕಿ ಬೇಯಿಸೋದು ಹೇಗಿರುತ್ತೆ, ಬಟ್ ಒಲೆಯಲ್ಲಿ ಆ ರೀತಿ ಇರೋದಿಲ್ಲ. ಯಾಕಂದರೆ ಒಲೆಯಲ್ಲಿ ಒಗ್ಗರಣೆ ಎಲ್ಲ ಹಾಕ್ಕೊಂಡು ನೀರು ಕುದಿ ಬರೋ ತನಕನೂ ನಾವು ಮುಚ್ಚಳ ಮುಚ್ಚಿ ಇಡ್ತೇವೆ. ಕುದಿ ಬಂದ ಮೇಲೆ ಟೇಸ್ಟ್ ನೋಡ್ತಾ ಇದ್ದೀನಿ, ಯಾಕಂದರೆ ಉಪ್ಪು ಖಾರ ಹೆಚ್ಚು ಕಡಿಮೆ ಆದರೂ ಪಲಾವ್ ಟೇಸ್ಟೇ ಹೊರಟೋಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು. ಸೊ ಉಪ್ಪನ್ನು ಕೂಡ ಆ್ಯಡ್ ಮಾಡಿದೆ ಇವಾಗ. ಸೊ ಈ ಟೈಮಲ್ಲಿ ನಾನು ಅಕ್ಕಿನ ತೊಳೆದು ಹಾಕ್ಕೊತಾ ಇದ್ದೀನಿ. ಮಿನಿಮಮ್ ಅರ್ಧ ಸೇರು ಅಂದರೆ ಪಾವಿಡಿಯ ಲೋಟದಲ್ಲಿ ಎರಡರಿಂದ ಮೂರು ಲೋಟನ ತೊಳೆದು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇದು ನಾವು ಮೂರರಿಂದ ನಾಲ್ಕು ಜನಕ್ಕೆ ಆಗುವಂಥ ಅಡುಗೆ. ಸೊ ಅದಕ್ಕೋಸ್ಕರ ನಾನು ಅರ್ಧ ಸೇರು, ಸೇರು ಅಂದರೆ ನಾವು ನೀರು ಕುಡಿಯೋ ಲೋಟದಲ್ಲಿ ಒಂದು ಮೂರು ಲೋಟನ ನಾನು ತೊಳೆದು ಹಾಕ್ಕೊತಾ ಇದ್ದೀನಿ. ಗ್ಯಾಸ್ನಲ್ಲಿ ಅಂದರೆ ಕುಕ್ಕರ್ನಲ್ಲಿ ಮಾಡೋದಾದರೆ ನಾವೇನಂದರೆ ಒಗ್ಗರಣೆ ಐಟಮ್ ಏನಿರುತ್ತೆ ಎಲ್ಲ ಹಾಕಿ ಮಸಾಲೆ ಪೌಡ್ರೆಲ್ಲ ಹಾಕಿ ನೀರುದು. ಸೊ ನೀರು ಕೂಡ ಕುದಿ ಬರಲಿಕ್ಕೂ ಬಿಡ ಕೂಡ ಬಿಡೋದಿಲ್ಲ ಕೆಲವೊಬ್ಬರು, ನೀರು ಕುದಿಯೋಲಿಕ್ಕೂ ಬಿಡೋಲ್ಲ. ನೀರು ಇದೆ ಅದಕ್ಕೇ ಅಕ್ಕಿ ಹಾಕಿ ಒಂದು ಎರಡು ಸಲ ತಿರುವಿಬಿಟ್ಟು ಮುಚ್ಚಳ ಹಾಕಿ ಮುಚ್ಚಿ ಮುಚ್ಚಿಬಿಡ್ತಾರೆ. ಸೊ ಅದು ನೀರು ಕೂಡ ಮಾಡಲಿ ಕುದೀತಾ ಕುದ್ಕೊಂಡು ಮತ್ತು ರೈಸ್ ಕೂಡ ಅದರಲ್ಲೇ ಬೇಯಬೇಕು, ಆ ಥರ ಮಾಡ್ತಾರೆ. ಬಟ್ ಒಲೆನಲ್ಲಿ ಆ ರೀತಿ ಅಲ್ಲ, ತಳ ಒತ್ತೋ ಚಾನ್ಸಸ್ ಇರುತ್ತೆ. ಒಂದೇ ಸಲ ಮುಚ್ಚಿಟ್ಬಿಟ್ರೆ ಮುಗ್ದೋಯ್ತು. ತಳ ಒತ್ತಿದ್ರೆ ನಾವು ಏನೇ ಮಾಡಿದರೂ ಕೂಡ ಅದು ವೇಸ್ಟ್ ಆಗುತ್ತೆ, ಯಾಕಂದರೆ ಟೇಸ್ಟ್ ಇರಲ್ಲ, ಆ ಥರ ಎಲ್ಲ ಆಗೋಗುತ್ತೆ. ಅದಕ್ಕೋಸ್ಕರ ಪದೇ ಪದೇ ನಾವು ಮುಚ್ಚಳ ಓಪನ್ ಮಾಡಿಕೊಂಡು ತಳ ಒತ್ತದೇ ಇರೋ ಥರ, ಅಂದರೆ ತಳ ಸೀದೇ ಇರೋ ಥರ ನಾವು ತಳನೆಲ್ಲ ಬಿಡಿಸ್ತಾ ಇರಬೇಕು, ತಿರುಗ್ತಾ ಇರಬೇಕು ಅವಾಗವಾಗ. ಸೊ ನಾನು ಆ ಕಡೆ ಈ ಕಡೆ ಎದ್ದು ಹೋದ್ರಿಂದ ಉರಿ ಜಾಸ್ತಿ ಬರ್ತಾಯಿತ್ತು ಕೆಳಗಡೆಯಿಂದ, ಹಾಗಾಗಿ ಸೀದೋಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಮುಂದೆನೇ ಕೂತ್ಕೊಂಡು ಆವಾಗವಾಗ ತಿರುಗ್ತಾ ಇದ್ದೆ. ಎರಡೆರಡು ಸ ನಿಮಿಷಕ್ಕೊಮ್ಮೆ ಎರಡು ನಿಮಿಷಕ್ಕೊಮ್ಮೆ ತಳ ಒತ್ತದೇ ಇರೋ ಥರ, ತಳ ಸೀದೇ ಇರೋ ಥರ ನಾನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಪಲಾವ್ ಮಾಡ್ತಾಯಿದ್ದೆ. ಅದ್ರ ಘಮ ಕೂಡ ಒಲೆಯಲ್ಲಿ ಹೊಗೆ ಬರ್ತಾಯಿದೆ ನೋಡಿ, ನಾನು ತಿರುಗ್ತಾ ಇದ್ದರೆ ಹೊಗೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಆ ಸ್ಮೆಲ್ ಇಡೀ ಮನೆ ಆವರಿಸಿತ್ತು, ಯಾಕಂದರೆ ಅಷ್ಟು ಚೆನ್ನಾಗಿ ಘಮ್ಗುಡ್ತಾಯಿತ್ತು. ಬಿಟ್ಟು ನಾವು ಕುಕ್ಕರ್ನಲ್ಲೆಲ್ಲ ಹಾಕಿದ್ರೆ ಈ ಥರ ಸ್ಮೆಲ್ಲೆಲ್ಲ ಬಿಡಲ್ಲ, ಬರಲ್ಲ. ಪ್ರತಿ ಸಲ ಮುಚ್ಚಳ ತೆಗೆದು ತಿರುಗಿಸ್ತಾ ಇದ್ದರೆ ಅದು ರೈಸ್ ಬೆಂದಿರೋ ಸ್ಮೆಲ್ಲು ಹಾಗೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರೋ ಸ್ಮೆಲ್ಲು ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು ಮನೆ ತುಂಬ. ಸೊ ನೋಡಿರ್ಬೋದು ಆಲ್ರೆಡಿ ಮುಕ್ಕಾಲು ಹಸಿ ಬೆಂದಿದೆ, ಅಂದರೆ ಮುಕ್ಕಾಲು ಭಾಗದಷ್ಟು ಬೆಂದು ಇದೆ ರೈಸು.
ಇನ್ನು ಸ್ವಲ್ಪ ನೀರಷ್ಟೇ ಇಂಗಬೇಕು. ಸೊ ನಾನು ಅದಕ್ಕೋಸ್ಕರ ಸ್ವಲ್ಪ ಕೆಂಡ ಕೆರೆದು, ಅಂದರೆ ಒಲೆಯಲ್ಲಿ ಬರ್ತಾ ಇರೋವಂಥ ಕೆಂಡ ಎಲ್ಲನೂ ಆಚೆಗೆ ಎಳೆದು ಆ ಕೆಂಡದ ಮೇಲೆ ಇಟ್ಟರೆ ನೀರೆಲ್ಲ ಏನಿದೆ ಅದೆಲ್ಲ ಇಂಗಿ ನೀಟಾಗಿ ಬೆಂದೋಗುತ್ತೆ, ಅಳ್ಕೊಳ್ಳುತ್ತೆ. ರೈಸ್ ಏನು ಬಂದಿರುತ್ತೆ ಅದೆಲ್ಲ ಅಳ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನಾನು ಕೆಂಡ ಕೆರೆದು ಕೆಳಗಡೆ ಇಡ್ತಾಯಿದ್ದೀನಿ. ನಿಮಗೇನು ಅನ್ನಿಸ್ತು? ನಾನು ಈ ರೀತಿ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಅದು ಹೆಲ್ತ್ಗೆ ಒಳ್ಳೆಯದು ಅಂತ ನಾನು ಹೇಳಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much skip ಮಾಡದೆ ನೋಡಿದ್ಕೆ.